ಹಾಗಾಗಿ ತನಿಖೆಯನ್ನ ಚುರುಕುಪಡಿಸಲಾಗಿದೆ. ಹಾಡಹಗಲೇ ಗನ್ ತೋರಿಸಿ ಚಿನ್ನಾಭರಣ ಲೂಟಿ ಪ್ರಕರಣ. ಜ್ಯುವೆಲರಿ ಶಾಪ್ ದರೋಡೆಕೋರರಿಗೆ ಪೊಲೀಸರ ತೀವ್ರ ಶೋಧ. ಪ್ರೀ ಪ್ಲಾಂಟ್ ಮಾಡಿ ಅಂಗಡಿ ದೋಚಿದ್ದಾರೆಯೇ? ಕೇರಳ ರಸ್ತೆ, ಮಂಗಳೂರು ರಸ್ತೆ, Mysuru ರಸ್ತೆ ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡಲಾಗ್ತಾ ಇದೆ. ಮೊದಲೇ ಸಂಚು ರೂಪಿಸಿ ಕ್ಷಣ ಮಾತ್ರದಲ್ಲೇ ದರೋಡೆಕೋರರು ಕೃತ್ಯ ಎಸಗಿದ್ದಾರೆ. ಚಿನ್ನಾಭರಣ ದರೋಡೆ ಗ್ಯಾಂಗ್ ಎಲ್ಲಿ ಎದ್ದು ಅನ್ನೋ ಬಗ್ಗೆ ತನಿಖೆ ಮಾಡಲಾಗ್ತಾ ಇದೆ. ಯುಪಿ, ಕೇರಳ, ಮಹಾರಾಷ್ಟ್ರ ಮೂಲದ ತಂಡದಿಂದ ಈ ಕೃತ್ಯ ನಡೆದಿದ್ಯಾ ಅನ್ನೋದೊಂದು ಅನುಮಾನ ಕೂಡ ಇದೆ. ಅಂಗಡಿ ಮಾಲೀಕ ರಶೀದ್ ಬಳಿ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ ಪೊಲೀಸರು. ಎಸ್ಪಿ ಡಾಕ್ಟರ್ ವಿಷ್ಣುವರ್ಧನ್ ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಕೇರಳ ಗ್ಯಾಂಗ್ನಿಂದಲೇ ಕೃತ್ಯ ನಡೆದಿರೋ ಬಗ್ಗೆ ಪೊಲೀಸರಿಗೆ ಮಾಹಿತಿ ಇದೆ. ಇದು ಕೇರಳ ಗ್ಯಾಂಗೇ ಅನ್ನೋದೊಂದು ಅನುಮಾನ ಇದೆಯಂತೆ. ಹೇಗೆ ಏನು ಎತ್ತ ಮಾಹಿತಿ ಸಿಗ್ಬೇಕಾಗಿದೆ. ಒಟ್ಟಿನಲ್ಲಿ ಹೊರ ರಾಜ್ಯದಿಂದ ಬಂದು ಕಳ್ತನ ಮಾಡಿರುವಂತದ್ದು ಕೇರಳ ಕಡೆಗೆ ಹೋಗಿರಬಹುದು ಅನ್ನೋದೊಂದು ಅನುಮಾನ ಕೂಡ ಇದೆ. ಹಾಗಾಗಿ ಅಲ್ಲಿನ ಸಿಸಿಟಿವಿ ವಿಜುವಲ್ಸ್ಗಳು, ಅಂದ್ರೆ Mysuru ಇಂದ ಕೇರಳಕ್ಕೆ ಹೋಗೋ ರಸ್ತೆಯ ಸಿಸಿಟಿವಿ ವಿಜುವಲ್ಸ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಎಲ್ಲಿಂದ ಎಲ್ಲಿಗೆ ಹೋದ್ರು, ಎಲ್ಲಿ ಎಸ್ಕೇಪ್ ಆದ್ರು, ಎಲ್ಲಿ ಡೈವರ್ಟ್ ತಗೊಂಡ್ರು, ಏನು ಎತ್ತ ತನಿಖೆ ಮಾಡ್ಲಾಗ್ತಾ ಇದೆ. ಆಮೇಲೆ ಪೊಲೀಸರಿಗೆ ಸದ್ಯಕ್ಕೆ ಸಿಗ್ತಾ ಇರುವಂತ ಮಾಹಿತಿ ಮೊದಲೇ ಸಂಚು ರೂಪಿಸಿದ್ರು ಅಂತ. ಅಂದ್ರೆ ಈ ಅಂಗಡಿಗೆ ಮೊದಲೆಲ್ಲ ಬಂದಿರ್ತಾರೆ, ನೋಡಿರ್ತಾರೆ, ಹೇಗೆ ಅಟ್ಯಾಕ್ ಮಾಡ್ಬೋದು, ಎಷ್ಟು ಹೊತ್ತುಗಳ ಕಾಲ ಇರ್ಬೋದು, ಇಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಎಷ್ಟು ದೂರ ಇದೆ, ಜನ ಎಷ್ಟು ಓಡಾಡ್ತಾರೆ, ಯಾವ ಸಮಯದಲ್ಲಿ ಜನ ಇರ್ತಾರೆ, ಯಾವ ಸಮಯದಲ್ಲಿ ಜನ ಇರಲ್ಲ, ಎಷ್ಟು ಜನ ಸಿಬ್ಬಂದಿ ಇರ್ತಾರೆ, ಪ್ರತಿ ಒಂದನ್ನು ಕೂಡ ನೋಡ್ಕೊಂಡಿರ್ತಾರೆ. ಅಥವಾ ಇವ್ರಿಗೆ ಯಾರಾದ್ರೂ ಮಾಹಿತಿ ನೀಡಿರ್ತಾರೆ, ಎರಡರಲ್ಲಿ ಒಂದಾಗಿರತ್ತೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಸದ್ಯ ತಂಡ ರಚನೆ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಸಿಕ್ಕಿರುವಂತ ಅಪ್ಡೇಟ್ ಏನು ಪುನೀತ್?
ಆ ರೀತಿ Mysuru ಇನಲ್ಲಿ ನಡೆದಿರ್ತಕ್ಕಂತ ಈ ಒಂದು ಹಗಲು ದರೋಡೆ ಏನಿದೆ, ಇಡೀ Mysuru ನ್ನ ಬೆಚ್ಚಿ ಬೀಳ್ತಿರ್ತಕ್ಕಂಥದ್ದು. ಆಡ ಹಗಲ ಗನ್ನನ್ನು ತೋರಿಸಿ ಚಿನ್ನಾಭರಣವನ್ನ ಲೂಟಿ ಮಾಡ್ತಕ್ಕಂಥ ಒಂದು ಕೆಲಸ ಆಗಿರ್ತಕ್ಕಂಥದ್ದು. ಇನ್ನು ನಾಪತ್ತೆ ಆಗಿರ್ತಕ್ಕಂಥ ಆರೋಪಿಗಳ ಈಗ ಪೊಲೀಸರು ಶೋಧ ಕಾರ್ಯವನ್ನು ಆರಂಭಿಸಿದ್ದಾರೆ. ಇದೊಂದು ದರೋಡೆ ನಡೆದಿರ್ತಕ್ಕಂಥದ್ದು ಪ್ರೀ ಪ್ಲಾನ್ಡ್ ಅಥವಾ ಈ ದರೋಡೆಕೋರರು ಏನಿದ್ದಾರೆ, ಇವರು ಯಾವ ಮೂಲದವರು, ಎಲ್ಲದರ ಬಗ್ಗೆ ಕೂಡ ಸಂಪೂರ್ಣವಾದಂತಹ ತನಿಖೆಯಲ್ಲಿ ಈಗ ಪೊಲೀಸರು ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಆಡ ಹಗಲ ಅದು ಮಠ ಮಠ ಮಧ್ಯಾಹ್ನ 2 ಗಂಟೆಯ ಸಂದರ್ಭದಲ್ಲಿ ಪಿಸ್ತೂಲನ್ನು ಹಿಡಿದಂತಹ ಈ ಒಂದು ದರೋಡೆಕೋರರು ನೇರವಾಗಿ ಆ SKY Gold And Diamonds ಗೆ ನುಗ್ತಾರೆ. ಅದು ಕೂಡ Hunsur ನಗರದ ಮಧ್ಯಭಾಗದಲ್ಲಿ ಇರ್ತಕ್ಕಂತಹ ಒಂದು ಜ್ಯುವೆಲ್ಲರಿ ಶಾಪ್ ಅದು. ಅಲ್ಲೇ ನುಗ್ತಾರೆ. ಅಲ್ಲಿ ಗ್ರಾಹಕರು ಕೂಡ ಇರ್ತಾರೆ, ಜೊತೆಗೆ ಅಲ್ಲಿ ಸಿಬ್ಬಂದಿಗಳಿರ್ಬೋದು, ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಇರ್ತಾರೆ. ನೇರವಾಗಿ 5 ಜನ ಆ ಒಂದು Jewellery Shop ಅಲ್ಲಿ ನುಗ್ಗುವ ಮುಖಾಂತರ ಅಲ್ಲಿ ಪಿಸ್ತೂಲನ್ನು ತೋರಿಸಿ ಜೊತೆಗೆ ಒಂದು ಸುತ್ತು ಫೈರಿಂಗ್ ಕೂಡ ಮಾಡುವ ಮುಖಾಂತರ ಅಲ್ಲಿ ದರೋಡೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ದರೋಡೆ ಗ್ಯಾಂಗ್ ಒಂದು ರೀತಿ ಪ್ರೊಫೆಷನಲ್ ದರೋಡೆಕೋರರಾಗಿರುವಂತಹ ರೀತಿಯಲ್ಲಿ ಕಾಣ್ತಾ ಇರತಕ್ಕಂಥದ್ದು. ಹೀಗಾಗಿ ಇವರು ಯುಪಿ ಮೂಲದವರ ಅಥವಾ ಕೇರಳ ಮೂಲದವರ, ಮಹಾರಾಷ್ಟ್ರ ಮೂಲದವರ, ಹೀಗೆ ಹಲವು ಹಲವು ಆಯಾಮಗಳಲ್ಲಿ ಈಗ ತನಿಖೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಈಗ ಪೊಲೀಸರು ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಬಹಳ ಮುಖ್ಯವಾಗಿ ಅಂಗಡಿ ಮಾಲೀಕರು ಇದ್ದಾರೆ, ಅವರ ಈ ವಿಷಯಕ್ಕೆ ಸಂಬಂಧಪಟ್ಟಂತಿರಬಹುದು. ಜೊತೆಗೆ ಅಲ್ಲಿ ಇದ್ದಂತಹ ಸಿಬ್ಬಂದಿಗಳ ಇರ್ಬೋದು, ಈ ಎಲ್ಲಾ ರೀತಿಯಲ್ಲೂ ಕೂಡ ಅಂದ್ರೆ ಅವರ ಕೈವಾಡಗಳು ಇರಬಹುದೇನೋ ಅನ್ನುವಂತಹ ರೀತಿಯಲ್ಲೂ ಕೂಡ ತನಿಖೆಯನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಈಗಾಗಲೇ SP doctor Vishnuvardhan ಇದ್ದಾರೆ. ಅವರು ಆ ಜಿಲ್ಲೆಯ 18 ಚೆಕ್ ಪೋಸ್ಟ್ಗಳಲ್ಲೂ ಕೂಡ ನಾಕಾಬಂದಿಯನ್ನು ಹಾಕ್ತಕ್ಕಂಥ ಒಂದು ಕೆಲಸವನ್ನು ಮಾಡೋ ಮುಖಾಂತರ ಎಲ್ಲಾ ಭಾಗಗಳಲ್ಲೂ ಕೂಡ, ಅಂದ್ರೆ ಈ ಭಾಗದಿಂದ ಕೇರಳ ಇರ್ಬೋದು, ಜೊತೆಗೆ ಮಂಗಳೂರು ಭಾಗಕ್ಕೆ Hunsur ನಿಯರ್ ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಆ ಭಾಗಕ್ಕೆ ಹೋಗಿರುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಆ ಭಾಗದಲ್ಲಿರ್ತಕ್ಕಂಥ ಮುಖ್ಯ ರಸ್ತೆಗಳಲ್ಲಿ ಇರ್ತಕ್ಕಂಥ ಸಿಸಿ ಕ್ಯಾಮೆರಾಗಳಿರ್ಬೋದು, ಜೊತೆಗೆ ಎರಡು ಟೂ ವೀಲರ್, ಎರಡು ವೆಹಿಕಲ್ಗಳಲ್ಲಿ ಬಂದಿರ್ತಾರೆ, ಅವರು ಎರಡು ಬೈಕ್ಗಳಲ್ಲಿ ಬಂದಿರ್ತಾರೆ. ಆ ಒಂದು ಬೈಕ್ಗಳ ದೃಶ್ಯಾವಳಿಗಳನ್ನು ಕೂಡ ಗಮನಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಇದು ಆ ಕೇರಳ ಗ್ಯಾಂಗ್ನಿಂದಲೇ ನಡೆದಿರ್ತಕ್ಕಂಥ ಒಂದು ಕೃತ್ಯ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಅನುಮಾನಗಳು ಇರ್ತಕ್ಕಂಥದ್ದು. ಹೀಗಾಗಿ ಎಲ್ಲಾ ಕಡೆಗಳಲ್ಲೂ ಕೂಡ ಪೊಲೀಸರು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ ಅಂದ್ರೂ ಕೂಡ ತಪ್ಪಾಗಿರ್ತಿಲ್ಲ. ಯಾಕಂತ ಹೇಳಿದ್ರೆ ಈ ಒಂದು ಘಟನೆ ಏನೋ Mysuru ಇನಲ್ಲಿ ಇತ್ತೀಚೆಗೆ ಅಪರಾಧ ಪ್ರಕರಣಗಳಲ್ಲಿ ಹೆಚ್ಚಾಗ್ತಾ ಇದ್ದಾವೆ. ಇದೆಲ್ಲದರಿಂದಲೂ ಕೂಡ ಜನರು ಈಗಾಗಲೇ ಕಂಗೆಟ್ಟಿರ್ತಕ್ಕಂಥದ್ದು. ಅದರ ಬೆನ್ನಲ್ಲೇ ಈ ಒಂದು ಘಟನೆ ಏನಿದೆ, ಆಡ ಹಗಲೇ ನಡೆದಿರ್ತಕ್ಕಂಥ ಒಂದು ಘಟನೆ ಮತ್ತಷ್ಟು ಆತಂಕಕ್ಕೆ ಮಾಡಿರ್ತಕ್ಕಂಥದ್ದು ಅಂದ್ರೆ, ಹೀಗಾಗಿ ಈ ಒಂದು 5 ಜನರಿಗಾಗಿ 5 ಜನರ ಒಂದು ತಂಡವನ್ನ, 5 ತಂಡವನ್ನ ಮಾಡಲಾಗಿದೆ. 5 ಜನ ಇನ್ಸ್ಪೆಕ್ಟರ್ ಒಳಗೊಂಡಿರ್ತಕ್ಕಂಥ ಈ ಒಂದು ತಂಡ, ಈ ಒಂದು 5 ಜನ ದರೋಡೆಕೋರರಿಗಾಗಿ ಈಗ ಹುಡುಕಾಟವನ್ನ ಶುರು ಮಾಡಿರ್ತಕ್ಕಂಥದ್ದು.
Thank you Puneeth ತಮ್ಮ ಡೀಟೇಲ್ಸ್ಗಾಗಿ.